ಈ ರಾಜ್ಯದ ಕಮಿಷನ್, ಕಂದಾಯ ಕಮಿಷನರ್ ಆಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕೊಠಾರಿ ಅವರು ಭೇಟಿ ಕೊಟ್ಟಿದ್ರು. ಅವರು ಬಂದು ಜನಗಳನ್ನ ಯಾವುದೇ ಥರದ ಅಹವಾಲು ಕೇಳ್ದಲೇ ಬಂದು ಮೌಖಿಕವಾಗಿ ಟೀ ಕಾಫಿ ಕುಡಿದು ಬಿಸ್ಕೆಟ್ ತಿಂದು ಅವ್ರ ಕಷ್ಟ ಸುಖ ಕೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಈ ತಾಲೂಕಲ್ಲಿ ಎಷ್ಟೋ ಎಕರೆ ಗೌರ್ಮೆಂಟ್ ಲ್ಯಾಂಡನ್ನು ಮಂಜೂರು ಮಾಡಿ ಇಲ್ಲಿರ್ತಕ್ಕಂಥ ಗೋವಿಂದರಾಜ್ ಕೊಟ್ಟವ್ರೆ. ಈಗಿರ್ತಕ್ಕಂಥ ತಹಸೀಲ್ದಾರು ಏನು ವ್ಯವಹಾರ ಇಲ್ಲ, ಏನೂ ಒಂದು ರೂಪಾಯಿ ಕೆಲಸನೂ ಮಾಡಲ್ಲ. ಎಲ್ಲ ಅಂತಿಮವಾಗಿ ಎಲ್ಲ ಕಟ್ಟೆ ನೀರು ಕಟ್ಟೆ ಹಾಕಿ ಕಟ್ಟೆ ಹಾಕಿ ಜನಗಳನ್ನ ಕೂಸ್ಕೊಂಡು ಒಂದು ರೂಪಾಯಿ ಕೆಲಸ ಮಾಡ್ತಾ ಇಲ್ಲ. ಈಗ ತ- ಈ ತಾಲೂಕಲ್ಲಿ ಮೂರು ಕಿಲೋಮೀಟರ್ ಒಳಗಡೆ ಹೆಬ್ಬೆಟ್ಟು ಕೊಡ್ತಾ ಇಲ್ಲ. ಆದ್ರೂ ಇನ್ನೂ ಒಂದು ಒಂದು ಯಾವುದೋ ಒಂದು ದೊಡ್ಡ ಅಧಿಕಾರಿ, ದೊಡ್ಡ ಒಬ್ರು ಹೆಬ್ಬೆಟ್ಟು ಕೊಟ್ಟು ಮೂರು ಕಿಲೋಮೀಟರ್ ಒಳಗಡೆ ಒಂದು ಪಾಣಿನ ಇಂಡಿಕೇಟರ್ ಮಾಡಿಕೊಟ್ಟವ್ರೆ. ಮೂರು ಕಿಲೋಮೀಟರ್ ಒಳಗಡೆ ಏನು ಮಾಡಲ್ಲ, ದುರಸ್ತಿ ಮಾಡಲ್ಲ ಅಂತಾರೆ. ಇದು ದಯಮಾಡಿ ಕೇಳಕ್ಕೆ ಅಂತ ಹೋದಾಗ ಡಿ ಸಿ ಅವರು ನಮ್ಮನ್ನೆಲ್ಲ ತಡೆದ್ರು. ಡಿ ಸಿ ಅವ್ರು ಯಾಕೆ ತಡೀತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಇದ್ರ ಒಳಗಡೆ ಏನು ಹುನ್ನಾರ ನಡೀತಿದೆ ಅಂತ ಗೊತ್ತಿಲ್ಲ. ಡಿ ಸಿ ಅವ್ರಿಗೆ ಏನು ಹೋಗ್ತದೆ, ಈ ತಾಲೂಕಿಂದ ಏನು ಹೋಗ್ತದೆ ಅಂತ ನಮಗಂತೂ ಗೊತ್ತಿಲ್ಲ. ದಯಮಾಡಿ ಅವರೇ ಹೇಳ್ಬೇಕು ಇದನ್ನ. ಈ ಥರ ಎಲ್ಲ ನಮಗೆ ಭಾರಿ ತೊಂದರೆ ಕೊಡ್ತದೆ, ರೈತರುಗಳಿಗೆ ಭಾರಿ ತೊಂದರೆ ಆಗ್ತದೆ. ಇಲ್ಲಿ ಬರ್ತಕ್ಕಂಥ ಜನಗಳು ಈ ಚನ್ನಪಟ್ಟಣ ತಾಲೂಕಲ್ಲಿ ನೊಂದೋಗಿದ್ದಾರೆ ಕಾರ್ಯಕರ್ತರು, ಜನಗಳು. ಒಂದು ರೂಪಾಯಿ ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳು. ಹಾಗೆ ಏನೋ ಒಂದು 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 ದಿವಸ ಆಗೋ ಕೆಲಸ ಒಂದು ವರ್ಷ ಮಾಡ್ತಾರೆ. ಕೊಟ್ಟಡಿಗೆ ಬೇಗ ಕೆಲಸ ಆಗೋಯ್ತದೆ ಈ ತಾಲೂಕಲ್ಲಿ, ಈ ತಾಲೂಕು ಆಫೀಸರ್, ಈ ಚನ್ನಪಟ್ಟಣ ತಾಲೂಕು ಆಫೀಸರ್. ದಯಮಾಡಿ ನಾವು ರಾಜೇಂದ್ರ ಕುಮಾರ್ ಕೊಟ್ಟರೆ ಮನವಿ ಮಾಡಕ್ಕೆ ಅಂತ ಹೋಗಿದ್ದು, ಅವ್ರು ನಮಗೆ ಸ್ಪಂದನೆ ಮಾಡಲಿಲ್ಲ. ಮಾಡಕ್ಕೆ ಅಂತ ಬಂದ್ರು ಸಹ ಈ ಈ ಚೆನ್ನಾಗಿ ಹಾಸನ ಡಿ ಸಿ ನಮ್ಗೆ ಬಿಡ್ತಾ ಇಲ್ಲ ಅವ್ರನ್ನ ಮಾತಾಡ್ಸಕ್ಕೆ. ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ಏನು ಅಂತ ಅವರೇ ಹೇಳ್ಬೇಕಿದ್ರು, ಯಾಕೆ ಬಿಡ್ತಾ ಇಲ್ಲ.